ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವತ್ತು ವಾಕಿಂಗ್ ಹೋಗಲಿಲ್ಲ. ಇವತ್ತು 11ನೇ ತಾರೀಕು ಸೆಪ್ಟೆಂಬರು. ನಾನು ಬೆಳಗ್ಗೆನೇ ಸರಿ ವಾಕ್ ಹೋಗೋದು ಬೇಡ, ರಾಯರ ಮಠಕ್ಕೆ ಹೊರ್ಟು ಬಂದ್ಬಿಡೋಣ ಅಂತ. ಯಾವಾಗಲೂ ಸಾಯಂಕಾಲದ ಹೊತ್ತು ಹೋಗ್ತಿದ್ದೆ, ಇವತ್ತು ವಾಕಿಂಗ್ ಬದಲು ಅಲ್ಲಿಗೆ ಹೋಗೋಣ ಅಂತ ಬೆಳಗ್ಗೆ ಎದ್ದು ರೆಡಿ ಆದೆ. ಮಾಮೂಲಿ ರೆಡಿ ಆಗಿದ ತಕ್ಷಣ ನಂದು ವೆಯ್ಟ್ ಲಾಸ್ ಪೌಡರು ಅದನ್ನು ತೊಗೊಳ್ತೀನಿ. ನೀರು ಬಿಸಿ ಮಾಡೋಕ್ಕೆ ಇಟ್ಟಿದ್ದೀನಿ. ಅರ್ಧ ಸ್ಪೂನು ನೋಡಿ ಈಗ ಇಟ್ಕೊಂಡಿರ್ತೀನಿ, ಡಬ್ಬಿಗೆ ಹಾಕಿಲ್ಲ, ಡಬ್ಬಿಗೆ ಹಾಕ್ಕೊಳ್ಬೇಕು ನಾನು. ಅರ್ಧ ಸ್ಪೂನ್ ತೊಗೊಳ್ತೀನಿ ಅಷ್ಟೇ. ಮೀಡಿಯಮ್ ಸ್ಪೂನಲ್ಲಿ ಅರ್ಧ ಸ್ಪೂನ್ ತೊಗೊಳ್ಳಿ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಇರುತ್ತೆ, ಆ ನಂಬರ್ಗೆ ಬಂದು ಆರ್ಡ್ರು ಕೊಡಿ. ಆದರೆ ವಾಟ್ಸಪ್ ಮಾತ್ರ ಮಾಡಿ, ಕಾಲ್ ಬರಲ್ಲ ಅದರಲ್ಲಿ. ಈಗ ಅದನ್ನು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ತುಂಬ ಅಂದರೆ ತುಂಬ, ಯಾವ ಟೈಮಲ್ಲಿ ನಾನು ಆರೋಗ್ಯ ಪೌಡರ್ ಅಂತ ಹೆಸರಿಟ್ನೋ ನನಗೆ ಗೊತ್ತಿಲ್ಲ. ಎಲ್ರಿಗೂ ಒಂದಲ್ಲ ಒಂದು ರೀತೀಲಿ ಆರೋಗ್ಯ ಕೊಡ್ತಾ ಇದೆ. ತುಂಬ ಒಳ್ಳೊಳ್ಳೆ ರಿಸಲ್ಟ್ ಕೊಡ್ತಾ ಇದ್ದಾರೆ. ಅವ್ರಿಗೆಲ್ಲ ವೀಡಿಯೋ ಮಾಡಿ ಕಳಿಸಿ ಅಂತ ಹೇಳ್ತಾ ಇದ್ದೀನಿ, ಆದರೆ ಅವ್ರ ಮನೇಲಿ ಪರ್ಮಿಷನ್ ಇರಲ್ಲ ವೀಡಿಯೋ ಮಾಡೋಕ್ಕಮ್ಮ, ಬೇಜಾರು ಮಾಡ್ಕೊಬೇಡಿ ಅಂತ ಟೈಪ್ ಮಾಡಿ ಕಳಿಸ್ತಾ ಇದ್ದಾರೆ. ನೋಡಿ, ಈ ಥರ ಮಿಕ್ಸ್ ಮಾಡಿದ್ರೆ ಏನೂ ಗಂಟಿರಲ್ಲ, ಏನೂ ಇಲ್ಲ. ಇದನ್ನು ಸಿಪ್ ಬೈ ಸಿಪ್ಪು ಕೂತ್ಕೊಂಡು ಕುಡಿಬೇಕು, ಇಲ್ಲಾಂದರೆ ಮಂಡಿ ನೋವು ಬರುತ್ತೆ ಅಂತ ಹೇಳ್ತಾರೆ. ಯಾವುದೇ ಆಗಲಿ, ನೀರಾಗಲಿ ಏನೇ ಆಗಲಿ ಕೂತ್ಕೊಂಡು ಕುಡಿಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಿಧಾನವಾಗಿ ಕೂತ್ಕೊಂಡು ಸಿಪ್ ಬೈ ಸಿಪ್ ಕುಡಿಬೇಕು. ಇದು ಸ್ವಲ್ಪ ಕಹಿ ಇರೋದ್ರಿಂದ ಇದಾಗತ್ತೆ. ಹಾಗಾಗಿ ನನಗೆ ಆಮೇಲೆ ನಾವು ತುಂಬ ಹೊತ್ತು ಬಿಟ್ಟರೆ ಏನಾಗುತ್ತೆ, ಜೆಲ್ ಟೈಪ್ ಆಗೋಗುತ್ತೆ. ಕೆಳಗಡೆ ನಾವು ಅಗಸೆ ಬೀಜ ಹಾಕಿರ್ತೀವಲ್ಲ, ಅದು ಜೆಲ್ ಟೈಪ್ ಆಗೋಗುತ್ತೆ. ಬಿಸಿನೀರಿಗೆ ಹಾಕಿದ ತಕ್ಷಣ ಜೆಲ್ ಜೆಲ್ ಟೈಪ್ ಆಗೋಗಿರುತ್ತೆ. ಅದಕ್ಕೆ ಏನು ಮಾಡಬೇಕು, ನಾವು ಆಗಾಗ್ಗೆ ಕುಡಿದ್ಬಿಟ್ಟು ಲಾಸ್ಟಲ್ಲಿ ಉಳಿದಿರೋದನ್ನ ಮಿಕ್ಸ್ ಮಾಡ್ಕೊಂಡು ಕುಡಿಬೇಕು. ನಾನು ಈ ವಿಡಿಯೋಗೆ ನಾನು ಅಲ್ಲಲ್ಲೇ ವಾಯ್ಸ್ ಕೊಟ್ಬಿಡೋದು, ಆದರೆ ಏನೋ ವಾಯ್ಸು ಫುಲ್ಲು ಕಡಿಮೆ ಆಗಿರೋದ್ರಿಂದ ನಾನೇ ಇವಾಗ ವಾಯ್ಸ್ ಕೊಡ್ತಾಯಿದ್ದೀನಿ. ನನಗೆ ಈ ಡಬಲ್ ವಾಯ್ಸ್ ಕೊಡೋದು ಅಂದರೆ ಸಿಕ್ಕಾಪಟ್ಟೆ ಕಷ್ಟದ ಕೆಲಸ. ಇವಾಗ ನಾನು ಯಾವ ಮಟ್ಟಕ್ಕೆ ಹೋಗ್ತಾಯಿದ್ದೀನಿ ಏನು ಅಂತ ಪ್ರತಿಯೊಂದು ತೋರಿಸ್ತೀನಿ. ರಾಯರೆಲ್ರಿಗೂ ಒಳ್ಳೇದು ಮಾಡಲಿ. ಮೃತ್ತಿಕೆನ ನನಗೆ ಬೇಗ ನನ್ನ ಕೈಗೆ ಸಿಕ್ಕಿ ಮತ್ತು ಎಲ್ರಿಗೂ ತಲುಪೋ ಹಾಗೆ ಮಾಡ್ತೀನಿ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ಈಗ ನಾನು ಎಲ್ಲಿ ಹೋಗ್ತಾಯಿದ್ದೀನಿ, ಯಾವ ಮಟ್ಟಕ್ಕೆ, ನಮಗೆ ಅರ್ಧ ಗಂಟೆ ಬೇಕು ಇಲ್ಲಿಂದ ನಡ್ಕೊಂಡು ಹೋಗೋದಕ್ಕೆ. ಅದಕ್ಕೋಸ್ಕರ ನಾನು ಅದೇ ಒಂದು ವಾಕ್ ಆದಂಗೆ ಆಗುತ್ತಲ್ವ ಅಂತ ಹೇಳಿ ನಾನು ಹೋಗ್ತಾಯಿದ್ದೀನಿ. ಲಾಸ್ಟಲ್ಲಿ ಉಳ್ದಿದ್ದನ್ನ ಹಿಂಗೆ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಕುಡಿಬೇಕು. ಕೆಳಗಡೆ ತಳದಲ್ಲಿ ಜೆಲ್ ಟೈಪ್ ನಿಂತಿರುತ್ತಲ್ಲ, ಹಾಗಾಗಿ ನಂದು ಕುಡ್ದಿದ್ದು ಮುಗೀತಿವತ್ತು. ಈಗ ಒಂದು ಸಣ್ಣ ಬ್ಯಾಗ್ ತೊಗೊಳ್ತೀನಿ. ಯಾಕಂದರೆ ಎರಡು ಫೋನ್ ಇಟ್ಕೊಬೇಕು ಮತ್ತು ಇದು ಮಾಡ್ಕೊಬೇಕು. ನೋಡಿ, ಈ ಬ್ಯಾಗ್ ಇಟ್ಕೊಂಡಿರ್ತೀನಿ. ಅದರಲ್ಲಿ ಎರಡು ಫೋನು, ಕನ್ನಡಕ, ಕಿವಿದು, ಆಮೇಲೆ ಒಂದು ಮಾಸ್ಕ್ ಇಟ್ಕೊಂಡಿರ್ತೀನಿ ನಾನು. ಈ ಥರ ಬ್ಯಾಗಿದ್ದರೆ ನನಗೆಲ್ಲಾದರೂ ಹೋಗ್ಬೇಕಾದ್ರೆ ಸೆಲ್ಫಿ ಸ್ಟಿಕ್ ಇಟ್ಕೊಳ್ಳಲ್ವಲ್ಲ, ಈ ಬ್ಯಾಗ್ ನನಗೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಇದನ್ನು ಇಟ್ಕೊಳ್ತೀನಿ. ಒಂದು ಫೋನಲ್ಲಿ ನಂದು ಗೂಗಲ್ ಪೇ ಮತ್ತು ಆರ್ಡ್ರ್ ತೊಗೊಳ್ಳೋದು, ನಂದು ನಾನೇ ಆರ್ಡ್ರ್ ತೊಗೊಳ್ತಾ ಇರೋದು, ಆರ್ಡ್ರ್ ತೊಗೊಳ್ಳೋದು ಮತ್ತು ನನ್ನ ಕಿವಿದ್ದು ಹೇಳಿದ್ನಲ್ಲ ಅದು. ಆಮೇಲೆ ನಾನು ಕನ್ನಡಕ ಬೇಕೇ ಬೇಕು, ಇಲ್ದಿದ್ರೆ ಅಲ್ಲೇನು ಫೋನ್ಪೇ ಗೂಗಲ್ ಪೇ ಅವೆಲ್ಲ ಏನೂ ಕಾಣಿಸಲ್ಲ, ಅದಕ್ಕೋಸ್ಕರ. ಆಮೇಲೆ ಒಂದು ಮಾಸ್ಕ್ ಇಟ್ಕೊಂಡಿರ್ತೀನಿ, ಎಮರ್ಜೆನ್ಸಿ ಇರಲಿ ಅಂತ ಹೇಳಿ ಒಂದು ಮಾಸ್ಕ್ ಇಟ್ಕೊಂಡಿರ್ತೀನಿ. ಮತ್ತು ಸ್ವಲ್ಪ ಪೇಪರು ಕವರ್ಸ್ಗಳು ಇಟ್ಕೊಂಡಿರ್ತೀನಿ. ಅಲ್ಲಿ ಕುಂಕುಮ ಏನಾದರೂ ಮಂತ್ರಾಕ್ಷತೆ ಏನಾದರೂ ಕೊಡ್ತಾರಲ್ವ, ಹಾಗಾಗಿ ಇರಲಿ ಅಂತ ಒಂದು ಸ್ವಲ್ಪ ಒಂದು ಪೇಪರ್ ಇಟ್ಕೊಂಡಿರ್ತೀನಿ, ಆಧಾರ್ ಕಾರ್ಡ್ ಇಟ್ಕೊಂಡಿರ್ತೀನಿ, ಸ್ವಲ್ಪ ದುಡ್ಡು ಇಟ್ಕೊಂಡಿರ್ತೀನಿ, ಒಂದು ಪೆನ್ ಇಟ್ಕೊಂಡಿರ್ತೀನಿ. ಈ ಥರ ಇಷ್ಟು ಇಟ್ಕೊಂಡಿರ್ತೀನಿ. ಮನೆ ಕೀ ಇಡೋಕ್ಕಂತೂ ಬೇಕೇ ಬೇಕು, ಹಾಗಾಗಿ ಅದೇನು ಭಾರ ಇರಲ್ಲ. ನನಗೆ ವ್ಯಾನಿಟಿ ಬ್ಯಾಗ್ ಇಷ್ಟ ಆಗಲ್ಲ. ವ್ಯಾನಿಟಿ ಬ್ಯಾಗ್ ಏನಾಗುತ್ತೆ, ಒಂದೇ ಸೈಡ್ ಆದರೆ ಕತ್ತು ನೋವೆಲ್ಲ ಬರುತ್ತೆ. ಇವಾಗ ಬನ್ನಿ ನೋಡಿ, ಬೆಳಗ್ಗೆನೇ ತುಂಬ ಅಂದರೆ ತುಂಬ ಮಳೆ, ರಾತ್ರಿ ಸಿಕ್ಕಾಪಟ್ಟೆ ಮಳೆ. 7:45 ಇವಾಗ 7:45 ಹೊರಟೆ. ಇಲ್ಲಿಂದ ಅರ್ಧ ಗಂಟೆ ಬೇಕು ನಾನು ಹೋಗೋದಕ್ಕೆ. ಹಾಗೆ ಮುಗಿಸ್ಕೊಂಡು ಬರೋಣ, ದೇವ್ರ ಹತ್ರ ಕೇಳ್ಕೊಳ್ಳೋಣ, ಮೃತ್ತಿಕೆ ಬೇಗ ಸಿಗಲಿ ಅಂತ ಅಂದ್ಕೊಂಡು ಹೋಗ್ತಾಯಿದ್ದೀನಿ. ಬನ್ನಿ, ನಿಮಗೂ ಇವತ್ತು ಗುರುವಾರ ಬೆಳಗ್ಗೆ ಒಳ್ಳೆ ರಾಯರ್ದು ದರ್ಶನ ಮಾಡಿಸ್ತೀನಿ.
ನೋಡಿ, ಶ್ರೀ ರಾಘವೇಂದ್ರ ಸ್ವಾಮಿ ಬೃಂದಾವನ ಟ್ರಸ್ಟ್, ಶ್ರೀನಗರ, ಬೆಂಗಳೂರು ಬಂದಿದ್ದೀನಿ. ಶ್ರೀ ರಾಘವೇಂದ್ರ ಮಹಾತ್ಮೆ ಸೆಪ್ಟೆಂಬರ್ 1ರಿಂದ ಸೋಮವಾರದಿಂದ ಶುಕ್ರವಾರವರೆಗೂ ರಾತ್ರಿ 9ಕ್ಕೆ ಜೀ ಕನ್ನಡ, Zee5. ನೋಡಿ, ಒಳಗೆ ವಿಡಿಯೋ ಮಾಡ್ಬೋದಾ ಇಲ್ವಾ ಗೊತ್ತಿಲ್ಲ, ಇಲ್ಲಿಂದನೇ ರಾಯರನ್ನ ತೋರಿಸ್ತೀನಿ. ಅದು ಮೇನ್ ರೋಡ್ ಅದು.
ಮಧ್ವರಾಯರ ಕರುಣೆ ಪಡೆಯದವ ಧರೆಯೊಳಗೆ ಇದ್ದರೇನು ಇಲ್ಲದಿದ್ದರೇನು.
ತುಂಬ ಜನ ಮೃತ್ತಿಕೆ ಕೇಳ್ತಾ ಇದ್ದಾರೆ ರಾಯರೇ. ಎಲ್ಲರ ಕೈಲೇನೂ ನಾನು ಕಳಿಸಿರೋ ಮೃತ್ತಿಕೆಯಲ್ಲಿ ಒಂದು ಮಗು ಹುಷಾರಾಗಿ, ICUಲಿ ಇದ್ದಿದ್ದ ಮಗು ಹುಷಾರಾಗಿ ಬಂದಿದೆ. ಅದು ಆಡಿಯೋನ, ಅವ್ರು ಹಾಕಿರೋ ಆಡಿಯೋನ ಇಲ್ಲಿ ಪ್ಲೇ ಮಾಡಿರ್ತೀನಿ, ಕೇಳಿಸ್ಕೊಳ್ಳಿ. ಮತ್ತು ತುಂಬ ಜನಕ್ಕಂದರೆ ಅದೊಂದು ದೊಡ್ಡದು ರಾಯರ ಪವಾಡ. ಇನ್ನೆಲ್ಲ ತುಂಬ ಪವಾಡ ಮಾಡಿದ್ದಾರೆ. ನಾನು ಕಳಿಸಿದ್ಮೇಲೆ ಮೃತ್ತಿಕೆ ನಾನು ಕಳಿಸ್ದೆ, ಅದಕ್ಕಾಗಿ ಇನ್ನು ಬೇಗ ಸಿಗಲಿ ಮೃತ್ತಿಕೆ, ನನ್ನ ಕೈಗೆ ಸಿಕ್ಕಿ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ರಾಯರೇ, ಬೇಗ ಮೃತ್ತಿಕೆ ಕಳಿಸಿ, ಯಾರಾದರೂ ಮುಖಾಂತರ ಕಳಿಸ್ಕೊಡಿ, ಎಲ್ಲರೂ ಸಮಸ್ಯೆನೂ ಬಗೆಹರಿಲಿ. ಇವಾಗ ಆಡಿಯೋ ಹಾಕಿರ್ತೀನಿ, ಕೇಳಿಸ್ಕೊಳ್ಳಿ ಅವರು ಹೇಗೆ ಏನು ಹೇಳಿದ್ದಾರೆ ಅಂತ ಹೇಳಿ.
ನಮಸ್ತೆ ಅಮ್ಮ. ತುಂಬಾ ಖುಷಿ ಆಗ್ತಾ ಇದೆ. ಇದು ನಿಜ ನಿಮ್ಮಲ್ಲಿ ಹಂಚ್ಕೋಬೇಕು ಅಂತಾನೆ ನಾನು ಹೇಳ್ತಾ ಇರೋದು. ಏನಂದ್ರೆ ನೀವು ಅದು ರಾಘವೇಂದ್ರ ಸ್ವಾಮಿ ಪ್ರಸಾದ ಕಳ್ಸಿದ್ರ. ಸೊ ಆ ದಿನ ನಾವು ಇರ್ಲಿಲ್ಲ, ನಾವು ಹಾಸ್ಪಿಟಲಲ್ಲಿ ಇದ್ವಿ. ನಾವು ರಿಸೀವ್ ಮಾಡ್ಕೊಳಕ್ಕಾಗ್ಲಿಲ್ಲ, ನಮ್ಮ ತಂದೆಯವ್ರ ಮನೇಲಿದ್ರು. ಸೊ ಅವ್ರು ರಿಸೀವ್ ಮಾಡ್ಕೊಂಡ್ರು. ರಿಸೀವ್ ಮಾಡ್ಕೊಂಡು ಅವರು ಯಥಾ ಪ್ರಕಾರವಾಗಿ ಏನ್ ಪೂಜೆ ಸಲ್ಲಿಸ್ಬೇಕು, ಸೊ ಅವರು ಮಡಿಯಿಂದ ಪೂಜೆ ಮಾಡಿ ಎಲ್ಲ ಮಾಡಾದ್ಮೇಲೆ ಹೇಳಿದ್ರು. ಬಟ್ ನಮಗೆ ಆ ಪ್ರಸಾದ ಬರ ಹಿಂದಿನ ದಿನ ಪಾಪಂದು ಸೆನ್ಚುರೇಷನ್ ಎಷ್ಟಿತ್ತು ಅಂದ್ರೆ ನಾರ್ಮಲ್ 8 7 80 82 ಏನೋ ಇತ್ತು. ಸೊ ಅವಾಗ ನಮಗಿನ್ನ ಹೋಪ್ ಇರ್ಲಿಲ್ಲ. 82 ಇತ್ತು, ಅವನಿಗಿನ್ನ ತುಂಬಾ ಕೆಮ್ಮಿತ್ತು. ಡಾಕ್ಟ್ರು ಹ್ಞೂ ಹುಷಾರಾಗ್ತಾನೆ, ಹ್ಞೂ ಹುಷಾರಾಗ್ತಾನೆ ಅನ್ನೋ ಭರವಸೆ ಅಂತ ಅಷ್ಟೆಲ್ಲ ನಾರ್ಮಲ್ ಆಗಿ ನಮಗೆ ಸಮಾಧಾನ ಮಾಡ್ಬೇಕನ್ನೋ ಉದ್ದೇಶದಲ್ಲಿ ಆ ಥರ ಹೇಳ್ತಾ ಇದ್ರು, ಆಗ್ತಾನೆ ಬಿಡಿ ಅಂತ. ನಮಗೆ ಈ ಎಷ್ಟೊಂದ್ ದಿನ ಆಯ್ತು, 3-4 ದಿನ ಆಯ್ತು, ಇನ್ನ ಈ ತರನೇ ಸಿಚುಯೇಷನ್ ಅಲ್ಲಿ ಇದೆಯಲ್ಲಪ್ಪ, ಇನ್ನ ಜಾಸ್ತಿ ಇಂಪ್ರೂವ್ಮೆಂಟು ಆಗ್ತಾ ಇಲ್ಲಲ್ಲ, ಈಗ ಏನ್ ಮಾಡೋದ್ ದೇವ್ರೇ ರಾಯ್ರೆ ಅಂತ ನಾವು ನಿಜ ಅದೇ ಅನ್ಕೊಂಡ್ವಿ. ಎಂತ ಪವಾಡನೋ ಅದೇ, ನಿಜವಾಗ್ಲೂ ರಾಯರು ಇದ್ದಾರೆ ಅನ್ನೋಕ್ಕೆ ನಿಜ ಸಾಕ್ಷಿ ಇದೆ ಅನ್ಸುತ್ತೆ ನಮ್ಗೆ. ಮೈಯೆಲ್ಲ ಹೇಳೋಕ್ಕೂ ರೋಮಾಂಚನ ಆಗುತ್ತೆ, ಕಣ್ಣೀರ್ ಬರ್ತಾ ಇದೆಯೋ, ಅಷ್ಟು ಖುಷಿಯಿಂದ ಕಣ್ಣೀರ್ ಬರ್ತಾ ಐತೆ ಗೊತ್ತಿಲ್ಲ ನನಗೆ. ಏನಂದ್ರೆ ನೈಟು ನಮಗೆ 82 ಸಮಥಿಂಗ್ ಏನೋ ಹೇಳ್ದೋರು ಬೆಳಗ್ಗೆ ಎದ್ದೇಳೋಷ್ಟೊತ್ತಿಗೆ 100 ಅಂದ್ಬಿಡಕ ನಾರ್ಮಲ್ ಆಗಿದ್ದಾನೆ, ಆರಾಮಾಗಿದೆ, 100 ಇದೆ, ಉಸಿರಾಟಕ್ಕೇನು ತೊಂದರೆ ಇಲ್ಲ, ಒಂದ್ ಸ್ವಲ್ಪ ಕಫ ಇದೆ, ಸೊ ಕಫ ಒಂದ್ ಕಡೆದ್ದು ಕ್ಲಿಯರ್ ಆಗ್ತಾ ಚೂರು ಇದೆ ಅಂತ ಅಂದಾಗ ನಿಜ ನಮ್ಗೆ ಹಿಂಗೇನು ಅನ್ನೋದೇ ನಮ್ಗೆ ಅರ್ಥ ಆಗ್ಲಿಲ್ಲ. ಇಷ್ಟು ಬೇಗ ನಾನು ನಿನ್ನೆ ನೈಟ್ 12 ಗಂಟೆ ತನಕ ಹಾಗೆ ಇತ್ತಲ್ಲ, ಈಗೇನು ಅಂದಾಗ ಅದಾಗಿನ ಮರುಕ್ಷಣನೇ ನಮ್ಮ ತಂದೆಯಿಂದ ಕಾಲ್ ಬಂತು. ಹಿಂಗೆ ಏನೋ ಕೊರಿಯರ್ ಬಂದಿತ್ತಮ್ಮ, ಅದ್ ನೋಡ್ದೆ, ನೀ ಹೇಳಿದ್ದಲ್ಲ ಒಂದ್ಸತಿ ಮುಟ್ಲಿಕ್ಕೆ ಬರುತ್ತೆ ಅಂತ, ಸೊ ಹಂಗಾಗಿ ನಾನು ಅದೇ ಇರ್ಬೇಕು ಅನ್ಕೊಂಡ್ ಗೊತ್ತಾಯ್ತು. ಸೊ ಅವಾಗ ನಾನು ರಿಸೀವ್ ಮಾಡಿದ ತಕ್ಷಣ ಪೂಜೆ ಗೀಜೆ ಮಾಡ್ದೆ ಕಣಮ್ಮ, ನಾನು ನೆನ್ನೆ ಹೇಳೋದ್ ಮರ್ತ್ಬಿಟ್ಟೆ, ಇವಾಗ ಹೇಳ್ತಾ ಇದ್ದೀನಿ ನೋಡು ಬಂದಿದೆ ಅಂದ ತಕ್ಷಣ ರೆಡಿ ಪಾಪು ಹುಷಾರಾಗಿದ್ದಾನೆ, ನಾಳೆ ನಾಡಿದ್ರಲ್ಲಿ ಡಿಸ್ಚಾರ್ಜ್ ಮಾಡ್ತೀನಿ ಅಂತ ಇದ್ದಾರೆ ಅಂತ ಅಂದಾಗ ನಿಜ ನಮ್ ಇಡೀ ಫ್ಯಾಮಿಲಿಗೂ ಕೂಡ ನಮಗೆ ದಿಗ್ಮ ಭಯ ಅನ್ಸುತ್ತೆ. ಒಂಥರ ಏನೋ ಹೇಳಕ್ಕಾಗಲ್ಲ, ಆಶ್ಚರ್ಯಮಯ ಆಯ್ತು ನಮಗದು. ನಿಜ ರಾಯರು ಇದ್ದಾರೆ. ಆ ಕ್ಷಣನೇ ನನ್ನ ತಂಗಿ ಒಂದೇ ಒಂದು ಹೇಳಿದ ಮಾತು ಅಂದ್ರೆ, ನನ್ ಮಗುಗೆ ರಾಯರದ ಹೆಸರೇ ಇಡ್ತೀನಿ, ನನ್ ರಾಯರದ್ದೇ ಹೆಸರೇ ಇಡ್ಬೇಕು, ನನ್ ಮಗುಂಗೆ ಅದೇ ಇಡೋದು, ರಾಯರು ಇದ್ದಾರೆ, ಇದ್ದೇ ಇದ್ದಾರೆ ಅಂತಾನೆ ನನ್ ತಂಗಿ ಹೇಳ್ಬಿಟ್ಲು. ಆ ಕ್ಷಣ ನಾನ್ ನಿಜವಾಗ್ಲೂ ಮಾರನೇ ದಿನ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದ್ವಿ. ಬಂದ ತಕ್ಷಣ ಪೂಜೆ ಗೀಜೆ ಮಾಡಿ ರಾಯರ ಮುಖಕ್ಕೆ ತಗೊಂಡು ಪಾಪುಗೆ ಒಂದ್ ಸ್ವಲ್ಪ ಹೀಗೆ ಹಣೆಗೆ ಮುಟ್ಟಿಸಿದ್ವಿ. ಯಾಕೆಂದ್ರೆ ಎಳೆ ಕಂದ ಅಲ್ವಾ, ನಾವೆಲ್ಲ ಪ್ರಸಾದವಾಗಿ ಸ್ವೀಕರಣೆ ಮಾಡಿದ್ರು ನಮ್ ತಂದೆ ತಾಯಿ, ನಮ್ ತಂಗಿ, ತಂಗಿಯವ್ರ ಗಂಡ ಎಲ್ಲ. ಸೊ ಪಾಪುಗ್ ಮಾತ್ರ ಒಂದ್ ಸ್ವಲ್ಪ ತಲೆಯಲ್ಲಿ ಒಂಚೂರು ಹೀಗೆ ಇಟ್ರು. ನಿಜವಾಗ್ಲೂ ತಾಯಿ ನಿಮಿಗೂ ಋಣಿಯಾಗಿರ್ತೀನಿ. ಹಾಗೂ ಆ ಪ್ರಸಾದ ನೀಡಿದ್ರಲ್ಲ ವೀಣಮ್ಮ ಅನ್ನೋ ಆ ತಾಯಿ ನಿಜ ಸದಾ ಋಣಿಯಾಗಿರ್ತೀನಿ ನಾನು. ತಾಯಿ ವೀಣಮ್ಮ ಅವರೇ, ನೀವೆಲ್ಲಿ ನಿಮ್ಮನ್ನ ಮೀಟ್ ಮಾಡ್ತೀವೋ ಗೊತ್ತಿಲ್ಲ, ಆದ್ರೆ ಮಂತ್ರಾಲಯಕ್ಕೆ ಬಂದಾಗ ಖಂಡಿತ ನಿಮ್ಮನ್ನ ಮೀಟ್ ಮಾಡಿ ನಿಮ್ಮ ಆಶೀರ್ವಾದ ತಾವ್ಬೇಕು ತಾಯಿ. ನಿಜ ತಾಯಿ, ನಿಮ್ಮಿಬ್ರು ಆಶೀರ್ವಾದ ಬೇಕೇ ಬೇಕು ಅಮ್ಮ, ನಿಮ್ಮ ಆಶೀರ್ವಾದನೂ ಬೇಕು. ನಿಜ ನಂಗೆ ತುಂಬಾ ಖುಷಿ ಆಗ್ತಾ ಇದೆ. ಆ ಕ್ಷಣ ಬೇಗ ಬರ್ಲಿ ಅಂತ ಕಾಯ್ತಾ ಇದ್ದೀನಿ. ರಾಯರು ಇದ್ದಾರೆ ಅಮ್ಮ, ನಿಜವಾಗ್ಲೂ ರಾಯರು ಇದ್ದಾರೆ. ನಾನು ಬಂದ್ಮೇಲೆ ಪಾಪುದೆಲ್ಲ ಅದಕ್ಕೆ ಸಮಾಧಾನವಾಗಿ ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಮಾಡ್ತಾ ಇರೋದು. ನನ್ ಮಗು ಈಗ ಆರೋಗ್ಯವಾಗಿದ್ದಾನೆ, ಒಂದ್ ಸ್ವಲ್ಪ ಕಫ ಆರೋಗ್ಯವಾಗಿದೆ ಅಂದ್ರೆ ಡಾಕ್ಟರ್ ಹೇಳಿದ್ದಾರೆ ಕಫ ಇರುತ್ತೆ, ಒಂದ್ ಸ್ವಲ್ಪ ಕಮ್ಮಿ ಆಗುತ್ತೆ. ಯಾಕೆಂದ್ರೆ ನಮ್ ದೊಡ್ಡೋರಿಗೆ ಆಗ್ಲಿ ಕೆಮ್ಮು ಬೇಗ ಕಮ್ಮಿ ಆಗಲ್ಲ, ಅಂಥದ್ರಲ್ಲಿ ಪಾಪುಗೆ ಲೇಟ್ ಅಲ್ವಾ. ಸೊ ಹಂಗಾಗಿ ಕೆಮ್ಮು ಇದೆ, ಸ್ವಲ್ಪ ಮಟ್ಟಿಗೆ ಕಮ್ಮಿ ಆಗಿದೆ. ಬಟ್ ಆ ಲೆವೆಲಿಗೆ ಹೋಗಿದ್ದಕ್ಕೂ ಇಲ್ಲಿಗೂ ಎಷ್ಟು ಅಂದ್ರೆ 80% ಕಮ್ಮಿ ಆಗಿದ್ದಾನೆ ಅವನು, ಆರಾಮಾಗಿದ್ದಾನೆ. ಸ್ವಲ್ಪ ಇನ್ನ ಚೇತರಿಸ್ಕೋಬೇಕು. ಬಟ್ ಐಸಿಯುಯಿಂದ ದಿಢೀರಂತ ವಾರ್ಡಿಗೆ ಒಂದೇ ದಿನ ಇಟ್ಕೊಂಡು ಡಿಸ್ಚಾರ್ಜ್ ಮಾಡೋದು ಕೇಳೇ ನಮ್ಗೆ ನಿಜ ನಮ್ ಕೈ ಕಾಲೇ ಏನಪ್ಪ ಇದು, ಅಷ್ಟು ದಿನ ಭರವಸೆ ಇಲ್ದಿದ್ದು ಒಂದೇ ದಿನದಲ್ಲಿ ಒಂದು ನೈಟಲ್ಲಿ ರಾಯರು ನಮ್ಮನ್ ಕಾಪಾಡ್ಬಿಟ್ರು ಅಲ್ವಾ. ನಮ್ ರಾಯರು ಕೈ ಹಿಡಿದ್ರು ನಿಜ, ನಮ್ಮನ್ ರಾಯರು ಮರ್ತಿಲ್ಲ, ಕೈ ಹಿಡ್ದಿದ್ದಾರೆ ನಮ್ಮನ್. ಎಂಥ ಭಕ್ತರು ರಾಯರೇ ಅಂತ ಕೂಗಿದ್ರೆ ಸಾಕು, ಹೋಗೊಟ್ಟು ಅಮ್ಮನ್ ಮಡಿಲ್ ತರ ಜಾಗ ಕೊಡ್ತಾರೆ ನಮಗೆ. ನಿಜ ಅಮ್ಮನ್ ಮಡಿಲಲ್ಲಿ ಮನ್ಕೊಂಡಷ್ಟು ನೆಮ್ಮದಿ ಆಯ್ತು ನಮಗೆ. ರಾಯರು ನಿಜವಾಗ್ಲೂ ನಮ್ ಪಾಲಿನ ಎಲ್ಲಾರು ಅವ್ರೇನೆ. ರಾಯರು ಇದ್ದೀರಾ ನಮ್ಗೋಸ್ಕರ, ನಮ್ ಕಣ್ಣೀರ್ ಒರ್ಸಕ್ಕೆ ಅಂತಾನೆ ನೀವ್ ಯಾವ ಮೂಲಕ ಆದ್ರೂ ಬಂದಿದ್ದೀರಾ ಅನ್ಕೊಂಡು ಖುಷಿ ಆಯ್ತು ತಾಯಿ. Thank you so much.